ಹೋಗ್ತಕ್ಕಂಥದ್ರ ಬದಲು ಅಥವಾ ಅಲ್ಲೆಲ್ಲೋ ಡೆಲ್ಲಿ ಪ್ರವಾಸಕ್ಕೆ ಹೋಗ್ತಕ್ಕಂಥದ್ದು ಬದಲು ನೂರು ಮೂವತ್ತೈದು ನೂರು ಮೂವತ್ತಾರು ಜನ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಜನ ಇಂಥ ಸಂದರ್ಭದಲ್ಲಿ ಇವರೇನು ಕೆಲವೊಂದಷ್ಟು ಮಾತುಗಳು ಕೊಟ್ಟಿದ್ರು ಇವರು ಪ್ರಾಣಿಕಾಲಿ ಒಂದಷ್ಟು ಇವರೇ ಏನೋ ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಇದು ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ದೆ ಈಗ ಆ ಭಾಗದಲ್ಲಿ ಐದು ತಿಂಗಳಾಗಿದೆ ಎರಡು ಸಾವಿರ ರೂಪಾಯಿ ಏನೋ ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿ ಹಣ ಹಾಕಿ ಐದು ತಿಂಗಳಾಗಿದೆ ಯಾರು ಹೊಣೆ ಇವತ್ತಿನ ಮುಖ್ಯಮಂತ್ರಿಗಳು ಇವತ್ತಿನ ಈ ಒಂದು ಮೂರು ವರ್ಷದ ಆಡಳಿತವನ್ನೇ ನಾವು ಮಾತನಾಡ್ತಕ್ಕಂಥದ್ದು ಮೂರು ಲಕ್ಷ ಕೋಟಿ ಸಾಲ ಆಗಿದೆ ಒಟ್ಟಾರೆಗೆ ಏಳು ಲಕ್ಷ ಅರವತ್ನಾಲ್ಕು ಸಾವಿರ ಕೋಟಿ ಸಾಲದಲ್ಲಿ ಐದು ಲಕ್ಷ ಕೋಟಿ ಇವತ್ತು ಮನೆ ಅವರ ಕಾಲ್ಘಟ್ಟದಲ್ಲೇ ಸಾಲ ಆಗಿದೆ ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾ ಆಡಳಿತದ ಬಗ್ಗೆ ಚಿಂತನೆ ಮಾಡ್ಬೇಕಾ ಅಥವಾ ಏನೋ ಹೋಗಿ ಕೂತ್ಕೊಳ್ಳೋದು ಅಥವಾ ಡೆಲ್ಲಿಗೆ ಹೋಗಿ ಕೂತ್ಕೊಳ್ಳೋದ್ರಿಂದ ಅಂತಿಮವಾಗಿ ಗಳಿಸೋದೇನು ಸೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ವಿ ಡೋಂಟ್ ನಾವು ವಿಲ್ ನಾಟ್ ಇಂಟರ್ಫಿಯರ್ ಆಲ್ಸೋ ಯಾಕಂದ್ರೆ ಅವ್ರು ಏನೇನು ಮಾತಾಡ್ಕೊಂಡಿದ್ದಾರೆ ನಮ್ಗೆ ಬೇಕಾಗದೇ ಇರತಕ್ಕಂಥ ವಿಚಾರ ಅಲ್ಟಿಮೇಟ್ಲಿ ಏನಿಲ್ಲ ಜನ ಬಡವಾಗತ್ತ ಬೇಡ ಜನ ಕ್ಲಿಯರ್ ಮೈಂಡ್ ಇಟ್ಕೊಟ್ಟಿದ್ದಾರೆ ಕೆಲಸ ಮಾಡುತ್ತೆ ಕೆ ಆರ್ ಪೆಟ್ಟೆಯಲ್ಲಿ ನಾನು ಘೋಷಣೆ ಮಾಡಿಲ್ಲ ನಾನೇನು ಹೇಳ್ತೀನಿ ವೆರಿ ಕ್ಲಿಯರ್ ಹಾಗೇ ನಾನು ಹೇಳಿದ್ನಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಸಲ್ಲಿ ಈಗಲೇ ತೆಗೆದು ನೋಡಿ ನಮ್ಮ ಎಚ್ ಟಿ ಮಂಜು ಅವರು ಕೊನೆ ಹಂತದಲ್ಲಿ ಅವ್ರಿಗೆ ಒಂದು ಹದಿನೈದು ದಿನ ಇದ್ದಂಗೆ ಪಕ್ಷದ ಕಡೆಯಿಂದ ಟಿಕೆಟ್ ಘೋಷಣೆ ಆಯಿತು ಅದಾದ ಮೇಲೆ ಅವ್ರ ಎಮ್ ಎಲ್ ಎ ಆಗಿದ್ದಾರೆ ನೀವು ಎಮ್ ಎಲ್ ಎ ಆಗಿದ್ದೀರಿ ಮತ್ತೆ ನೀವು ಆರಿಸ್ಬರೋದಕ್ಕೆ ಜನಗಳ ಮಧ್ಯೆ ಇದ್ದು ಅವ್ರ ಪ್ರೀತಿ ವಿಶ್ವಾಸ ಗಳಿಸಿ ಮಂಜಣ್ಣ ಅವರೇ ಅಂತ ಹೇಳ್ತೀನಿ ನಾನು ಟಿಕೆಟ್ ಘೋಷಣೆ ಮಾಡಿಲ್ಲ ಇದನ್ನು ಮಾಡ್ಯ ದಿನ ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರು ಮಂಡ್ಯ ಜಿಲ್ಲಾಧ್ಯಕ್ಷರು ಮಂಜೂರವರು ಎಲ್ಲ ಕೂತು ಮೂರರಿಂದ ನಾಲ್ಕು ನಿಮಿಷ ನಾನು ಏನು ಮಾತಾಡಿದ್ದೀನಿ ಯಾವ ಅಂಶಗಳನ್ನ ಪ್ರೆಸೆಂಟ್ ಮಾಡಿದ್ದೀನಿ ಅದನ್ನು ಯಾವ ರೀತಿ ತಿರ್ಚಿ ಮಾತನಾಡಾಗಿದೆ ಅದೆಲ್ಲವೂ ಕೂಡ ಚರ್ಚೆ ಮಾಡಿದ್ದಾರೆ ಇನ್ನೇನು ಸುಮ್ಮನೆ ತಿಳಿಸ್ತಕ್ಕಂಥದ್ದು ಬೇಡ ನಾನು ಘೋಷಣೆ ಮಾಡಿಲ್ಲ ನಾನು ಯಾರಿಗೆ ಘೋಷಣೆ ಮಾಡಕ್ಕೆ ಒಬ್ಬ ಎಮ್ ಎಲ್ ಎರ್ ಕಂಡ್ರಿ ಕ್ಷೇತ್ರದಲ್ಲಿ ಉಳಿಸ್ಕೊಂಡೋಗ್ರಿ ನಿಮ್ಮ ಕ್ಷೇತ್ರನ ಜನರು ವಿಶ್ವಾಸ ಉಳಿಸ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಹೇಳೋದ್ರಲ್ಲಿ ತಪ್ಪೇನಿದೆ ಸರ್ ಬಿಜೆಪಿಯಲ್ಲಿರೋ ಆತಂಕ ಎಲ್ಲ ಚರ್ಚೆ ಇವತ್ತು ಬೇಡ ಬೇಡ ಜಡ್ ಎಲೆಕ್ಷನ್ ಟಿಕೆಟ್ ಸಿ ಅದಿನ್ನೂ ಕೂಡ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆಗೆ ಬಂದಿಲ್ಲ ಅಂದರೆ ಇದು ಯಾವುದೇ ರೀತಿ ಚರ್ಚೆಗಳು ಇನ್ನೂ ಬಂದಿಲ್ಲ ಫಸ್ಟ್ ಆಫ್ ಆಲ್ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ನಡೆಯುತ್ತೋ ಇಲ್ವೋ ಇನ್ನೂ ಗೊತ್ತಿಲ್ಲ ಯಾಕೆಂದರೆ ನೋಡಿ ಬಂದು ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ ಯುವಕರು ರಾಜಕಾರಣಕ್ಕೆ ಬರಬೇಕು ರಾಜಕಾರಣಕ್ಕೆ ಬರಬೇಕು ಅಂತ ಎಲ್ಲಿಂದ ಬರೋಕ್ಕಾಗತ್ತೆ ಯುವಕರು ಹನ್ನೊಂದು ವರ್ಷಕ್ಕೊಂದ್ಸಲ ಆದ್ರೂ ಬಿ ಬಿ ಎಂ ಪಿ ಎಲೆಕ್ಷನ್ ಕಂಡಕ್ಟ್ ಮಾಡಿಲ್ಲ ಅಂದರೆ ಇನ್ನು ಹೊಸ ತಲೆಮಾರು ರಾಜಕಾರಣಕ್ಕೆ ಎಲ್ಲಿಂದ ಬರೋಕ್ಕಾಗತ್ತೆ ಇದೇ ರೀತಿ ಇವಾಗ ಜಿ ಬಿ ಎಲೆಕ್ಷನ್ ಅಷ್ಟೇ ಅಂತಿಮವಾಗಿ ಸುಪ್ರೀಂ ಕೋರ್ಟಿಂದ ಡೈರೆಕ್ಷನ್ಸ್ ಬಂದ ಮೇಲೆ ಇವಾಗ ಆಯ್ತು ಜಿ ಬಿ ಎಲೆಕ್ಷನ್ ನಡೆಸಲೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ರಾಜ್ಯ ಇವತ್ತು ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು ಹಾಗಾಗಿ ನೋಡೋಣ ಬನ್ನಿ ಆಯಾ ಸಂದರ್ಭಕ್ಕೆ ಚರ್ಚೆಗಳಾಗ್ತವೆ ಇಬ್ರು ಒಟ್ಟಾಗಿ ಹೋದ್ರೆ ಒಳ್ಳೇದಾ ಅಥವಾ ಕಾರ್ಯಕರ್ತರು ಚುನಾವಣೆ ದೃಷ್ಟಿಯಿಂದ ಇದನ್ನು ಪ್ರತಿಯಕ್ಕೆ ಹೋಗ್ಬೇಕು ಅವತ್ತು ಕೂತ್ಕೊಂಡು